ಸ್ನೇಹಿತರೆ, ಹೇಗೆ ಓಡ್ತಾ ಇದ್ದಾನೆ ನೋಡಿ ಹುಡುಗ. ಅವರೇ ಹೇಳ್ತಿದ್ದಾರೆ ಓಡೋಗ್ ಓಡೋಗು ಅಂತ. ನೋಡ್ರಿ, ಆ ಶಾಲೆ ಕಳಿಸ್ತಿಲ್ದಂಗೆ ಮಗುನ ಯಾವ ರೀತಿ ದುಡಿಸ್ಕೊಂತಿದಾರೆ ಕೇಳಿದ್ರೆ ನೀವಿದು ಮಾಡ್ಬೇಕಂತ. ನೋಡ್ರಿ, ಇಲ್ಲಿ ಇದು ಗಲೀಜು ನೋಡ್ರಿ, ಇಲ್ಲಿ ಕಸ ಕಡ್ಡಿ ಎಲ್ಲ ಬಿಸಾಕಿದ್ದಾರೆ, ಗಲೀಜು ಮುಸುರೆಲ್ಲ ಇದೆ. ಇದನ್ನು ಮಂಡಕ್ಕಿಯಾಗಿ ಮಾಡ್ತಾರೆ. ಇದಾದ್ರೆ ಹೇಗೆ ಪರಿಸ್ಥಿತಿ ನೋಡ್ರಿ. ಅವನ ಅದೇ ಕಾಲ ಗಲೀಜು ಕಾಲಾಗಿ ಕಾಲಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ನೀವೇ ನೋಡ್ರಿ ಸ್ನೇಹಿತರೆ, ಅದ್ರ ಮೇಲೆ ನಡ್ಕೊಂಡು ಹೋಗ್ತಾನೆ. ಅರ್ಥ ಆಗುತ್ತಾ? ಇದು ನಾವು ಮಂಡಕ್ಕಿ ಅಂತ ಹೇಳಿ ತಿಂತೀವಿ. ಒಂದು ಕ್ಲೀನ್ನೆಸ್ ಇಲ್ಲ ನೋಡಿ ಸ್ನೇಹಿತರೆ, ಅದ್ರ ಮೇಲೆ ಕಾಲಿಡ್ತಾನೆ. ಚಿಕ್ಕ ಹುಡುಗ ನೋಡ್ರಿ, ಅವನ ಹತ್ರ ಕೆಲಸ ಮಾಡಿಸ್ಕೊಂತಿದ್ದಾರೆ ಅಲ್ವಾ? ನೀವೇ ನೋಡಿ. ನೋಡ್ರಿ, ಇಲ್ಲೊಬ್ಬ ವಿದ್ಯಾರ್ಥಿ, ಚಿಕ್ಕ ಮಗು, ಅವನ ಹತ್ರ ಪುಟ್ಟಿ ಒರೆಸ್ತಾರೆ ನೋಡ್ರಿ, ಅದ್ರಾಗೆ ಕಾಲಿಡ್ತಾನೆ. ಕೆಲಸ ಹೆಂಗ್ ಮಾಡ್ತದೆ ನೋಡ್ರಿ. ಆ ಮಗು ಕೆಲಸ ಮಾಡ್ತಿದ್ರೆ ಅಯ್ಯೋ ಅನ್ಸುತ್ತೆ. ನಾವೋಗಿ ವಿಚಾರಿಸಿದ್ರೆ ತಿಂಗಳಿಗೆ ನಮ್ಗೆ 2000 ಕೊಡ್ತಾರೆ ಅಂತ ಹೇಳ್ತಾರೆ. ಹಿಂಗಿದೆ ಪರಿಸ್ಥಿತಿ ನೋಡ್ರಿ. ಹುಡುಗ ನಾನು ದುಡಿಲೇಬೇಕು, ನನ್ನ ಜೀವನ ಆಗ್ಲೇಬೇಕು ಅಂತ ಹೇಳ್ತಾನೆ. ಅಧಿಕಾರಿಗಳು ಅವನಿಗೆ ವಿಚಾರಿಸಿ ಏನಪ್ಪ ಎಷ್ಟು ಕೊಡ್ತಾರೆ ಅಂತ. ಅದ್ರಾಗ ಇವನು ಕೆಂಪು ಶರ್ಟ್ ಹಾಕೊಂಡನಲ್ಲ, ಇವನ್ ಬಂದು ಏ ಬಿಡ್ರಿ ಅವನ್ನ ಯಾಕೆ ಇಟ್ಕೊಂಡಿರ ಅಂತೇಳಿ ಇನ್ಫ್ಲುಯೆನ್ಸ್ ಮಾಡಕ್ ಹೋಗ್ತಾನೆ. ನಮ್ಮ ಹುಡುಗ ಅವನು, ನೀನ್ ಯಾಕೆ ಇಟ್ಕೊಂಡಿಯ, ನೀನು ಅಧಿಕಾರಿ ಆಗಿರು ಏನಾರ ಆಗಿರು, ಅವನ ಯಾಕೆ ಇಟ್ಕೊಂಡಿಯ ಕೈ ಬಿಡು ಅಂತ ಹೇಳ್ತಾನೆ. ಅವನಿಗೆ ಕೆಲ್ಸಕ್ಕೆ ಕರ್ಕೋಬೇಡ ಅಂದ್ರೆ ಸಂಬಳ ಎಷ್ಟು ಅಂತ ಕೇಳ್ತಾನೆ ನಮಗೆ. ಸಂಬಳ ನೀವೇ ಕೊಟ್ಬಿಡ್ರಿ, ಕರ್ಕೊಂಡು ಹೋಗ್ರಿ, ಒಂದ್ 20,000 ಕೊಡ್ಬೇಕು ಹುಡುಗ, ಅದೇ ನೀವು ಕೊಡ್ತೀರಾ ಅಂತ ಕೇಳ್ತಾನೆ. ಏನ್ ಹೇಳಕ್ಕಾಗತ್ತೆ ನೋಡ್ರಿ, ಕೈಯಲ್ಲಿ ತೋರ್ಸಾನೆ ಎಷ್ಟು ದುಡ್ಡು ಅಂತ ಅವನು. ಅಧಿಕಾರಿಗಳು ಶಾಲೆ ಕಳ್ಸಪ್ಪ ಅಂತ ಹೇಳಿ ಅವನಿಗೆ ತಿಳುವಳಿಕೆ ಹೇಳ್ತಿದ್ದಾರೆ. ಆದ್ರೂ ಇವ್ರ ಗಮನಕ್ಕೆ ಏನ್ ಬರ್ತಾ ಇದಾನೋ ಏನಿಲ್ಲ ಒಂದು ಗೊತ್ತಾಗ್ತಿಲ್ಲ. ಫೋನ್ ಲಗ ಅಂತ ಹೇಳ್ತಾನೆ ನೋಡ್ರಿ. ಅಲ್ಲಿರೋ ಜನಗಳೆಲ್ಲ ಒಳ್ಳೆ ಸಹಕಾರ ಕೊಟ್ರು. ಅವ್ರಿಗೆ ಗೊತ್ತಿಲ್ದಂಗೆ ಈ ತರ ಎಲ್ಲ ಚಿಕ್ಕ ಮಕ್ಕಳನ್ನ ದುಡ್ಕೊಂತಿದ್ದಾರೆ. ಅವ್ರ ವಿದ್ಯಾಭ್ಯಾಸಕ್ಕೆ ಬಹಳ ತೊಂದರೆ ಆಗ್ತದೆ. ಇದಾದ್ರೆ ಹೇಗೆ? ಈ ತರ ಎಲ್ಲ ಆಗ್ಬಾರ್ದಂತ ನಮ್ಮ ಉದ್ದೇಶ. ಆ ಮಗು ಸ್ವಲ್ಪ ಭಯ ಪಡ್ತಿದೆ, ನಾವೆಲ್ಲ ಹೇಳಿದ್ವಿ ಭಯ ಪಡ್ಬೇಡ, ಶಾಲೆಗೆ ಹೋಗು ಅಂತ ಹೇಳಿದೀವಿ. ನೀವೇನಾರ ಕಷ್ಟ ಇದ್ರೆ ನಾವು ನಮ್ಮ ಕಡೆಯಿಂದ ಸಹಕಾರ ಮಾಡ್ತೀವಿ ಅಂತಾನೆ ಹೇಳಿದೀವಿ. ಅದನ್ನ ಇವನು ಇಲ್ಲಿ ಕೆಲಸ ಮಾಡ ಆ ಮಗು ಎಷ್ಟು ಮುದ್ದಾಗಿದೆ, ಇವನ್ ನೋಡಿದ್ರೆ ಆ ಮಗುನ ದುಡಿಸ್ಕೋಬೇಕು ನಾನು ಅಂತ ಹೇಳ್ತಾನೆ. ದುಡ್ಡೇ ನೀವು ಕೊಡ್ತೀರಾ, ಸಂಘಕ್ಕೆ ನೀವು ಕಟ್ತೀರಾ ಅಂತ ಕೇಳ್ತಾನೆ. ಆ ಮಗು ಹುಟ್ಟುವಾಗ ಸಾಲನೇ ಹೊತ್ಕೊಂಡು ಹುಟ್ಟುತ್ತೇನೋ ಅನ್ನೋ ಒಂದು ಅನುಮಾನ ಮೂಡ್ತಾ ಇದೆ ನಮಗೆ. ಅವನಿಗೆ ಅಧಿಕಾರಿಗಳ ಹತ್ರ ಯಾವ ರೀತಿ ಮಾತಾಡ್ಬೇಕಂತ ಗೊತ್ತಿಲ್ಲ, ಏನಿಲ್ಲ.
ನೋಡ್ರಿ, ಆ ಡಸ್ಟು ಆ ಧೂಳಲ್ಲೆಲ್ಲ ಮಗು ಆರೋಗ್ಯ ಹೆಂಗಾಗುತ್ತೆ ಅಂತ.
ಸರ್ಕಾರದಿಂದ ಎಲ್ಲ ಸವಲತ್ತು
ಅದು ಇವನಿಗೆ ಗೊತ್ತಿಲ್ಲ.
ರೇಷನ್ ಗೌರ್ಮೆಂಟ್ ಅಕ್ಕಿನೂ ಕೊಡ್ತೈತಲ್ಲ.
ಉಣ್ಣಕ್ಕೆ ಯಾರು ನೀವು ಕೊಡ್ತೀರಾ ಅಂತ ಕೇಳ್ತಾನೆ. ಇವೆಲ್ಲ ಹೇಳೋಕ್ಕಾಗಲ್ಲ. ನೋಡ್ರಿ, ಯಾರೋ ನಮ್ಮ ದೊಡ್ಡ ಇವ್ರು ಅದಾರ ಅಂತೇಳಿ ಅವರು ಇವ್ರಿಗೆ ಫೋನ್ ಮಾಡೋಕೆ ಹೋಗ್ತಾನೆ. ನಾವು ಇವಕ್ಕೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ. ಒಟ್ಟು ಆ ಮಗುಗೇನಪ್ಪ ನಮಗೆ ಶಿಕ್ಷಣ ಕೊಡಿಸ್ಬೇಕಂತ ನಮ್ಮ ಗುರಿ ಅಷ್ಟೇ. ಅವನು ಅದನ್ನು ಅರ್ಥ ಮಾಡ್ಕೊಂಡು ಹೋದರೆ ಒಳ್ಳೆಯದು, ಇಲ್ಲ ಅಂದರೆ ಎಚ್ಚರಿಕೆ ಕೊಟ್ಟಿದ್ದೀವಿ. ನೆಕ್ಸ್ಟು ಅಧಿಕಾರಿಗಳ ಜೊತೆಗೆ ನಾವು ಬಂದು ಆ ಮಗುನ ಶಿಕ್ಷಣಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು ಅವೆಲ್ಲ ಮಾಡ್ತೀವಿ.
ಕೆಲ್ಸಕ್ಕೆ ಹಚ್ಚಬೇಡ, ಕೆಲ್ಸಕ್ಕೆ ಹಚ್ಚಬೇಡ್ರಿ, ಸ್ಕೂಲಿಗೆ ಕಳಿಸ್ರಿ
ಆಮೇಲೆ ಈ ಮಂಡಕ್ಕಿ ಬಟ್ಟೆ ಒಳಗೆ ಯಾವ್ಯಾವ ಮಕ್ಕಳುಗಳು ಈ ಥರ ಎಲ್ಲ ಕೆಲಸ ಮಾಡ್ತಿದಾರಲ್ಲ, ಇನ್ಮೇಲೆ ನಿಲ್ಲಿಸ್ಬೇಕಂತ ನಮ್ಮದು ಒಂದು ಉದ್ದೇಶ.
ಬರ್ಬೇಡ, ಸ್ಕೂಲಿಗೆ ಹೋಗ್ತೀಯಾ?
ಎಲ್ಲ ಮಕ್ಕಳು ಶಾಲೆಗೆ ಹೋಗ್ಬೇಕು, ಉತ್ತಮ ಶಿಕ್ಷಣ ಪಡ್ಕೋಬೇಕನ್ನೋದು ನಮ್ಮ ಒಂದು ಉದ್ದೇಶ ಅಷ್ಟೇ ಆಗಿರುತ್ತೆ ಸ್ನೇಹಿತರೆ.
ನಿಮಗೆ ಬಟ್ಟೆ ಕೊಡಿಸ್ತಾರೆ, ಎಲ್ಲ ಕೊಡಿಸ್ತಾರೆ, ತಲೆ ಕೆಡ್ಸ್ಕೊಬೇಡ.
ಅಲ್ಲಿ ಪೊಲೀಸರಾಗಿರ್ಬೋದು, ಯಾರೇ ಆಗಲಿ ಒಳ್ಳೆ ಸಹಕಾರ ನೀಡಿದರು. ಇದೇ ಸಹಕಾರ ಇರಲಿ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ.
ಸ್ಕೂಲಿಗೆ ಹೋಗ್ರಿ.
ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಒಂದು
ಹಾ,
ಸಕ್ಕರೆ ಬಿಡು, ಲಕ್ಷ ಬರ್ಬೇಕು ಅವ್ರಿಗೆ.
ಮಾಡೋಣ ಸ್ನೇಹಿತರೆ.
ದಂಡ ಅದನ್ನ ದಂಡ ಅವ್ ಗಾಡಿ ಪಡಿ.
ಅವ್ರಿಗೆ ಇದುವರೆಗಾಗಿ ಯಾರೂ ಬಂದಿದ್ದಿಲ್ಲ ಅಂತ ಹೇಳ್ತಾರೆ.
ಎಲ್ಲ ಅವರು ತಿನ್ನಂಗ್ ತಿಂದು ಮಳೆ ಮಾಡ್ತಾರೆ.
ಅವರು ಮಾಮೂಲಿ ಎಲ್ಲ ಇಸ್ಕೊಂಡು ಹೋಗ್ತಾರೆ ಕೆಲವೊಬ್ಬರು ಅಧಿಕಾರಿಗಳು ಅಂತ ಇವರು ಹೇಳ್ತಿದ್ದಾರೆ.
ಏನ್ರಿ ತಿಂದಿಲ್ಲ ಏನ್ರಿ ಬಡವ್ರದ್ದು? ಹಾಂ, ಮಾಮೂಲಿ ಇಸ್ಕೊಂಡಿಲ್ಲ ಇಲ್ಲ ಏನಾಗ ಅವರು
ನೋಡಿ ಸ್ನೇಹಿತರೆ, ಅವರು ಹೇಳ್ತಾರೆ, ಒಪ್ಕೊಂತಿದ್ದಾರೆ,
ಇವರೇ ಬೇಜಾರಾಗ್ಬಿಡ್ರಿ ಇವತ್ತು ಸಣ್ಣ ಸಣ್ಣ ಮಕ್ಕಳು
ಆಫೀಸರ್ಗಳು?
ಹೋಗ್ತಾರೆ ಅಂತ, ಇಸ್ಕೊಂಡೆ
ಸ್ವಲ್ಪ ದೊಡ್ಡರಾದ ತಕ್ಷಣ ಏನ್ ಮಾಡ್ತಾರೆ
ಆಫೀಸರ್ಗಳು ಈಗ
ಇಸ್ಕೊಂತಾರೆ ಅಂತ ಹೇಳ್ತಾರೆ
ಇವ್ರೇ?
ಬಂದಿರೋದು ಆಕ್ಚುಲಿ ಇವತ್ತು ನೀವೇ ಬಂದಿರೋದು.
ಅಲ್ವಾ.
ಹಾಂ ಹಾಂ ಹಾಂ
ತಡ್ರಿ ಒಂದ್ ನಿಮಿಷ ಇವ್ರೇ, ಇಲ್ಲಿ ಇಲ್ಲಿ ನಿಮ್ ಕಣ್ಣಿದ್ರಿಗೆ ಬ್ರದರ್ ಒಂದ್
ನಾವು ಇಲ್ಲಿ 10 ವರ್ಷದಿಂದ ರಿಕ್ವೆಸ್ಟ್ ಮಾಡಕತ್ತೀವಿ,
ಹಾಂ,
ನಿಮಿಷ ಬ್ರದರ್
ಹಳ್ಳೂರಿಗೆ ಯಾರು ಬಂದಿಲ್ಲ.
ಬಂದಿಲ್ಲಲ್ಲ.
ತಡ್ರಿ ದ್ವಾರಕೇಶ.
ಹಾಂ,
ಇವತ್ತು ಸ್ವಲ್ಪ ದೊಡ್ಡರಾದ ತಕ್ಷಣ ಇನ್ನೊಂದ್ ಸ್ವಲ್ಪ ಈ ಹುಡುಗರು ಇನ್ನೊಂದು ವರ್ಷ ಆದ ತಕ್ಷಣ ಹುಡುಗ ಆಗ್ತಾವ, ಆಮೇಲೆ ಗಾಲಿ ಹೊಡಿತಾವ.
ಆಮೇಲೆ ಯಾವುದೇ ಅಧಿಕಾರಿ ಆಗಲಿ ಇಲ್ಲಿವರೆಗೂ ಬಂದಿದ್ದಿಲ್ಲ, ಇದೇ ಮೊದಲು ನೀವು ಬಂದಿದ್ದೀರ ಅಂತ ಹೇಳಿದರು ನಮಗೆ.
ಮನ್ಯಾಗ ಹೇಳೋರು ಕೇಳೋರಿಲ್ಲ. ಅಲ್ಲಿ ಕೆಟ್ಟರೋ ಇಲ್ಲ ಮಕ್ಕಳು ಅಲ್ಲಿ ದುಡ್ಡು ಆಡ್ತಾರೆ, ಕೆಡ್ತಾವಲ್ಲ ಸರ್.
ಅದು ಒಂದು ಭಾಳ ನಮಗೆ ನೋವಾಯಿತು. ಏನು ಮಾಡೋಕ್ಕಾಗುತ್ತೆ, ಈ ಅಧಿಕಾರಿಗಳು ಎಚ್ಚೆತ್ಕೋಬೇಕು.
ಸ್ವಲ್ಪ ಓದ್ಲಿ ಅಂತ ಅಷ್ಟೇ, ಏನೇನಿಲ್ಲ. ಮಕ್ಕಳು ಓದ್ಲಿ, ಆಮೇಲೆ ಏನಾರ ಮಾಡ್ಕೊಂಡವ್ರು. ಏನು ಕೆಲಸ ಮಾಡಿದ್ರೆ ತಪ್ಪಲ್ಲ ಇವತ್ತು.
ಸರ್ಕಾರಿ ಸಂಬಳ ತಗೊಂತಾರೆ, ಸರ್ಕಾರದಿಂದ ವಂಚನೆ ಆಗಿರ್ತಕ್ಕಂಥ, ಶಿಕ್ಷಣದಿಂದ ವಂಚನೆ ಆಗ್ತಿರ್ತಕ್ಕಂಥ ಮಕ್ಕಳನ್ನು ಶಾಲೆ ಕಡೆಗೆ ಮುಖ ಮಾಡಿ ನಿಂದ್ರಿಸ್ಬೇಕನ್ನೋ ಒಂದು ಉದ್ದೇಶ
ಇಲ್ಲ ಹೇಳ್ತೀನಿ, DC ಅವ್ರು ಬರ್ತಾರೆ ಆಗಲ್ಲ ಬಾ ಏನಾಗಲ್ಲ.
ಓಕೆ, ಹೋಗೋಣ ನಡಿ.
ಅವರಲ್ಲಿಲ್ಲ. ನೋಡ್ರಿ ಇಲ್ಲಿ ಹೊಗೆ ಹೆಂಗಿದಾವೆ. ನೋಡ್ರಿ, ಆ ಮಗು ಇವ್ರ ಮಕ್ಕಳಾಗಿದ್ದರೆ ಹಿಂಗೆ ಇರ್ತೀವಿ ಬಿಡ್ತಿದ್ರಾ? ಕಂಡಾರ ಮಕ್ಕಳನ್ನು ಬಲಿ ಕೊಡ್ತಾರೆ. ನೋಡ್ರಿ ಇಲ್ಲೆಲ್ಲ ಕೆಳಗೆ ಹೆಂಗೆ ಗಲೀಜಿದೆ, ಅದ್ರ ಮೇಲೆ ಕಾಲಿಡ್ತಾರೆ, ಅದನ್ನೇ ತುಳಿತಾರೆ. ಅವ್ರ ಬೆವರು ಅದು ಗಲೀಜು ಧೂಳು.
ಅಲ್ಲ, ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕಲ್ವಾ?
ನೋಡ್ರಿ ಕಾಲು ಹೆಂಗೆ ಇದು ಮಾಡ್ತವೆ. ನೀವು ಹಂಗೆ ಚಪ್ಪರ್ಸ್ಕೊಂಡು ಹೊಡಿತೀರ ಮಂಡಕ್ಕಿನ, ನಾವು ಹೊಡಿತೀವಿ ಬಿಡ್ರಿ, ಅದ್ರಾಗ ಏನೈತೆ, ಪರಿಸ್ಥಿತಿ ಹಂಗೈತಿ, ಏನು ಮಾಡೋಕ್ಕಾಗುತ್ತೆ.
ಅವನಿಗೆ 18 ವರ್ಷ ಆದ್ಮೇಲೆ ಅವ್ನು ಡಿಸೈಡ್ ತಗೊಂತಾನೆ, ಓ ಮಾಡ್ಬೇಕಾ ಬೇಡ ಕೆಲಸ ಅಂತ. ನೀವೇ ಮಾಡ್ಸಿದ್ರೆ ಹೆಂಗೆ?
ಸಣ್ಣ ಸಣ್ಣ ಮಕ್ಕಳೇ ಇರೋದು ರೀ ಮಂಡಕ್ಕಿ ಬಟ್ಟೆ ಒಳಗೆ, ಅವ್ರನ್ನೇ ಬಳಸ್ಕೊಂತಾರೆ. ದೊಡ್ಡವರು ಸ್ವಲ್ಪ ಬುದ್ಧಿವಂತಿಕೆ ಇದೆ, ಸಣ್ಣ ಹುಡ್ರಿಗೆ ಏನು ಗೊತ್ತಾಗುತ್ತೆ ಪಾಪ, ಅವ್ರನ್ನೆಲ್ಲ ಬಳಸ್ಕೊಂಬಿಡ್ತಾರೆ. ಹಂಗೆ ಆಗಬಾರ್ದು ಸ್ನೇಹಿತರೆ. ಇದಕ್ಕೊಂದು ಮುಂದೆ ಒಂದು ಒಳ್ಳೆ ಇದು ಬರಲಿ. ನೋಡಿರಿ, ಚಪ್ಪಲಿಗಾಲಲ್ಲೇ ತುಳಿತಾನೆ ಆ ಮಂಡಕ್ಕಿ ಮಾಡ್ತಕ್ಕಂಥ ಅಕ್ಕಿನ. ಹಿಂಗೈತಿ ಪರಿಸ್ಥಿತಿ, ಏನು ಮಾಡಬೇಕು ಒಂದು ಗೊತ್ತಾಗಲ್ಲ.
ನೀವು ಹಿಡ್ಕೋಬೇಕಲ್ಲ, ನೀವು ಹಿಡ್ಕೊಳಕ್ಕಾಗಿಲ್ಲ ಅಂದ್ರೆ ಯಾಕಿರ್ಬೇಕು?
ಪಾಪ ಅಧಿಕಾರಿಗಳು ಅವ್ರ ಕೆಲಸ ಅವ್ರು ಮಾಡೋಕ್ಕೆ ಬರ್ತಾರೆ, ಕೆಲವೊಂದು ಜನಗಳು ಅವರಿಗೆ ಸಹಕಾರ ಮಾಡೋದಿಲ್ಲ.
ಅಲ್ಲ, ಮಕ್ಕಳು ನಿಮ್ ಕಣ್ಣೆದ್ರಿಗೆ ಒಂದು 5-6 ಜನ ಓಡೋದ್ರು, ಹಿಡ್ಕೋಬೇಕಲ್ವಾ?
ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿಬಿಡ್ತಾರೆ.
ಹಾ, ಎಲ್ಲಿ ರೀ ನೀವು ಅವ್ರಿಗೆ ಕ್ವಶನ್ ಕೇಳ್ರಿ ಮತ್ತೆ ಓಡೋದ್ರು.
ಅದಾಗಬಾರ್ದಂತ ನಮ್ಮ ಉದ್ದೇಶ ಸ್ನೇಹಿತರೆ. ನೋಡಿರಿ ವಿಡಿಯೋ ಹೆಂಗಿದೆ ಅಂತ, ಇನ್ನೂ ಭಯಾನಕವಾಗಿದೆ ಅದು.
ಫಸ್ಟ್ ಹಿಡ್ಕೊಂಡ್ ಕೇಳ್ಬೇಕು ಮಕ್ಕಳನ್ನ. ಒಳಗೆ ಹೆಂಗಿರ್ತಾರೆ? ಯಾರು ಇರಲ್ಲ. ಆ ಸೆಕೆಂಡಿಗೆ ಮುಗೀತದು.
ಮುಂದಿನ ಎಪಿಸೋಡಲ್ಲಿ ನಿಮಗೆ ತೋರಿಸ್ತೀವಿ.
ಹಾ, ಎಲ್ಲ ದಂಡಗಳು.
ಮಕ್ಕಳು ಕೆಲಸ ಮಾಡ್ತಿರ್ತಾರೆ, ನೀವು ಹಂಗೆ ಸುಮ್ಮನೆ ಸಂಭಾಳಿಸ್ಕೊಳ್ತಾ ಇರ್ತೀರ.
ಏನೇ ಆಗಲಿ ಮಕ್ಕಳಿಗೆ ಅನ್ಯಾಯ ಆಗ್ತಿರೋದು ನಮಗಂತೂ ತುಂಬ ಬೇಜಾರಾಗ್ತಿದೆ.
ಇಂಥದ್ರಲ್ಲಿ ಹೊಡೆಯೋದು ಅಧಿಕಾರಿಗಳು ತಾನೆ ಮೊಬೈಲ್ ಇದು.
ನಮ್ಮ ಎದುರಿಗೆ ಓಡ್ತಾ ಇದಾರೆ.
ಮಕ್ಕಳಿಗೆ ಅನ್ಯಾಯ ಆಗ್ತಿರೋದು ನಾವು ಯಾವತ್ತೂ ಸಹಿಸಲ್ಲ. ಮಕ್ಕಳಿಗೆ ನ್ಯಾಯ ಸಿಗಬೇಕು, ಶಿಕ್ಷಣ ಸಿಗಬೇಕು. ಅಧಿಕಾರಿಗಳು ಒಳಗೆ ಹೋದರು ಬಂದರು ಅಷ್ಟೇ. ಅಲ್ಲಿರೋದು ಸ್ವಚ್ಛತೆ ಬಗ್ಗೆ ಏನೂ ಕೇಳಲಿಲ್ಲ, ಏನೂ ಬಿಡಲಿಲ್ಲ. ನಡಿಯಪ್ಪ ಮುಂದಕ್ಕೆ ಹೋಗೋಣ.
ಯಾರು ಏನಂತ ಕೇಳ್ಕೋಬೇಕು ಇದು ನಾವ್ ಹೇಳ್ಕೊಟ್ಟಂಗೆ ಸರ್.
ಇವ್ರು ಬರೋ ಅಷ್ಟಿಗೆ ಹುಡ್ರಿಗೆ ಚಲ್ವೆ ಚಲ್ವೆ ಬಾಗೋ ಬಾಗೋ ಅಂದರೆ ಎಲ್ಲ ಓಡೋದ್ರು.
ಈಗ ಮಕ್ಕಳನ್ನ ನಾವ್ ಹಿಡ್ಕೋಬೇಕು,
ಓಡಾದ್ಮೇಲೆ ಇವ್ರ ಬಗ್ಗೆ ನೋಡೋಕೆ ಹೋದರೆ ಏನು ಸಿಗ್ತೈತಿ?
ನೀವು ಹೋಗಿ ಹಿಡ್ಕೋಬೇಕು, ನಾವ್ ಹೆಂಗ್ ಹಿಡ್ಕೊಳಕ್?
ಏನು ಸಿಗಲ್ಲ.
ಅಲ್ಲೆಲ್ಲ ನಾವೇ ಹಿಡ್ಕೋಬೇಕು.
ಅಧಿಕಾರ ಇರೋದು ನಿಮ್ ಕೈಯಾಗೆ.
ಸಿಗ್ಬೇಕಪ್ಪ ಅಂದರೆ ಎಲ್ಲ
ನಾವೇನ ರೆಡಿ ಹಾಕೋ ಮಕ್ಳಿಗೆ ಏನಾರ
ಮಕ್ಕಳಿಗೆ ಅನಾಹುತ ಆದ್ರೆ ಯಾರು ಜವಾಬ್ದಾರರು?
ಮುಂಚೆನೇ ಪ್ಲ್ಯಾನ್ ಮಾಡ್ಕೋಬೇಕು, ಕವರ್ ಮಾಡ್ಕೋಬೇಕು, ಹಿಡಿದು ಕೇಸ್ ಮಾಡಿರಿ.
ಇಷ್ಟೂರ ಎದಕ್ ಬರ್ಬೇಕಾಗಿತ್ತು ನಾವೆಲ್ಲ?
ಆಮೇಲೆ ಅದು ಕ್ರಮೇಣ ಕಮ್ಮಿ ಆಗೇ ಆಗ್ತತಿ, ಬಾಲಕಾರ್ಮಿಕರ ಸಂಖ್ಯೆ
ಬರ್ರಿ ನೋಡೋಣ ಅಂತ. ನಿಮ್ ಕಣ್ಣೆದುರಿಗೆ 4 ಜನ
ಕೆಲಸ ನೀವು ಮಾಡಿ ಸರ್, ನಮ್ಮ ಕೆಲಸ ನಾವು ಮುಂದೆ ಮಾಡ್ತೀವಿ.
ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಹೆಂಗಾಗುತ್ತೆ?
ಯಾರು ಸರ್? ಇನ್ಫಾರ್ಮೇಶನ್ ಆಲ್ರೆಡಿ ಬೆಳಿಗ್ಗೆ ಹೋಗೈತೆ ಸರ್.
ಆಗಲ್ಲ ಅದು.
ಅದು
ಅಧಿಕಾರಿಗಳು ಕೆಲಸ ಮಾಡ್ಬೇಕು, ಅದು ಏನಾರ ಬರಲಿ.
ನಾವು ಹೇಳಿದ ತಕ್ಷಣ ಆಫೀಸ್ನಾಗ ಇನ್ಫಾರ್ಮೇಶನ್ ಕೊಟ್ಟಾರ ಮಾಡ್ತೀರಾ ಯಾರು?
ಅಧಿಕಾರ ವಹಿಸ್ಕೊಂಡ್ಮೇಲೆ ಅದೆಂಥ ಕಠಿಣ ಪರಿಸ್ಥಿತಿ ಇದ್ರೂ ಅದನ್ನು ನಿಭಾಯಿಸಬೇಕು.
ಅಡ್ರೆಸ್ ಅಣ್ಣ ಇದು?
ಈ ಮಗುನ ಈಗ ರಕ್ಷಣೆ ಮಾಡಿದ್ದೀವಿ, ಮುಂದೆ ಶಿಕ್ಷಣ ಕೊಡಿಸ್ತೀವಿ.
ಇಲ್ಲಿ ಶಾಲೆಗೆ ಹೋಗಿಲ್ಲ ಬಾರಲ್ಲಿ.
ನೋಡಿರಿ ಹೆಂಗೆ ಓಡ್ತಾನೆ ನೋಡಿರಿ, ಇವರೇ ಹೇಳ್ತಿದ್ದಾರೆ ಓಡೋ ಓಡೋ ಅಂತ. ಎಲ್ಲ ಓಡಿಸ್ಬಿಟ್ರು, ಮುಗೀತು. ಕಸದ ರಾಶಿ ಒಳಗೆ ಮಂಡಕ್ಕಿ ಮಾಡ್ತಿದ್ದಾರೆ ನೋಡಿರಿ ಸ್ನೇಹಿತರೆ. ಕಸದ ಪಕ್ಕಕ್ಕೆ ಇಟ್ಟಿದ್ದಾರೆ ಅವರು. ಹಾಂ ನೋಡಿರಿ, ಹುಡುಗ ಬಕ್ಕೊಂಡು ಯಾವ ರೀತಿ ಸುರ್ಕೊಂಡು ಹೋಗ್ತಾಯಿದ್ದಾನೆ, ಚಿಕ್ಕ ಹುಡುಗ. ಅಲ್ಲೇ ಗಲೀಜೆಲ್ಲ ಹಂಗೆ ಐತಿ ನೋಡಿರಿ, ತಲೆ ಮೇಲೆಲ್ಲ ಧೂಳು ಇವೆಲ್ಲ ಇಟ್ಕೊಂಡು. ಶಿಕ್ಷಣ ಭಾಳ ಮುಖ್ಯ ಆಗುತ್ತೆ ಮಕ್ಕಳಿಗೆ. ನೋಡಿರಿ ಹೆಂಗೆ ಓಡ್ತಾನೆ, ಗಾಡಿ ಬರ್ತೈತಿ, ಹಾಗೆ ಏನಾರು ಆದರೆ ಯಾರು ಜವಾಬ್ದಾರಿ ಸ್ನೇಹಿತರೆ ಹೇಳಿ?